ಪದೇ ಪದೇ ಜಿರಳೆಗಳು ಹೆಚ್ಚಾಗ್ತಾ ಇದ್ದಾವೆ ಮನೆಯಲ್ಲಿ, ಏನೇ ಮಾಡಿದರೂ ಸಾಯ್ತಾ ಇಲ್ಲ ಅನ್ನೋ ಹಾಗಿದ್ರೆ ನಿಮಗೊಂದು ಸಿಂಪಲ್ ಟಿಪ್ನ ಹೇಳ್ಕೊಡ್ತೀನಿ. ಅದರಲ್ಲೂ ಈ ಹೊಸ ಮನೆ ಅಥವಾ ಬಾಡಿಗೆ ಮನೆಗೆ ಹೋಗ್ತಿರ್ತೀರಲ್ವ, ಮೊದಲಿಗೆಲ್ಲ ಗೊತ್ತಿರುತ್ತೆ ನಿಮಗೆ ಬಾಡಿಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ. ಸೊ ಹಾಗಿದ್ದಾಗ ಈ ಸ್ವಲ್ಪ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಕ್ರಮೇಣವಾಗಿ ಜಿರಳೆಗಳು ಕಮ್ಮಿ ಆಗ್ತವೆ. ಫಸ್ಟ್ ಬಂದುಬಿಟ್ಟು ಕರ್ಪೂರ. ಕರ್ಪೂರದಲ್ಲಿ ಹೆಚ್ಚಾಗಿ ಒಂದು ಸ್ಟ್ರಾಂಗ್ ಆಗಿರುವಂಥ ಸ್ಮೆಲ್ ಇರುತ್ತೆ. ಸೊ ಅದು ಜಿರಳೆಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಈ ಸ್ಮೆಲ್ ಏನಾದರೂ ಜಿರಳೆಗಳು ತಗೊಂಡ್ರೆ ಹೆಚ್ಚಾನೆಚ್ಚು ಬದುಕೋದಿಲ್ಲ, ಅಥವಾ ಈ ಸ್ಮೆಲ್ಲಿನಿಂದ ಜಾಸ್ತಿ ಹೊತ್ತು ಅದಕ್ಕೆ ಇರೋಕ್ಕಾಗೋದಿಲ್ಲ ಒಂದು ಮನೆಯಲ್ಲಿ. ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಜಿರಳೆಗಳೇನಾದರೂ ಇದ್ದರೆ ಈ ಕರ್ಪೂರದ ಪುಡಿನ ತೊಗೊಂಡ್ಬಿಟ್ಟು ಹೆಚ್ಚು ಅಡುಗೆ ಮನೆ ಹತ್ರ ದಿನಸಿ ಸಾಮಾನು ಹತ್ರನೇ ಇರುತ್ತೆ, ಹೌದಲ್ವಾ? ಸೊ ರೇಷನ್ ಎಲ್ಲಿ ಇಟ್ಟಿರ್ತೀವಿ ಅಲ್ಲೇ ಇರುತ್ತೆ. ಸೊ ಹಾಗಾಗಿ ಆ ಜಾಗದಲ್ಲಿ ಇದನ್ನು ಹಾಕ್ಕೊತ ಬನ್ನಿ. ಸ್ವಲ್ಪ ಸ್ವಲ್ಪ ಇದನ್ನು ಹಾಕೋದ್ರಿಂದ ಈ ಸ್ಮೆಲ್ ಏನಿದೆ ಆ ಇಷ್ಟು ಜಾಗದಲ್ಲಿ ರೇಷನ್ ಇಡುವಂಥ ಎಲ್ಲ ಜಾಗದಲ್ಲಿ ಕೂಡ ತುಂಬಿಬಿಡುತ್ತೆ. ಅಂಥ ಸಮಯದಲ್ಲಿ ಜಿರಳೆಗಳು ಆ ಜಾಗಕ್ಕೆ ಬರೋದಿಲ್ಲ ಹೆಚ್ಚಾನೆಚ್ಚು. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಫಸ್ಟ್ ಟಿಪ್ ಬಂದು ಕರ್ಪೂರದಿಂದ ಪುಡಿ ಮಾಡಿ ಹಾಕ್ಕೊಳೋದು. ಅದೇ ಕರ್ಪೂರನ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಸೊ ಅದೇ ಕರ್ಪೂರ ಉಳಿಸ್ಕೊಂಡ್ಮೇಲೆ ಇದಕ್ಕೆ ಕ್ಲಿನಿಕ್ ಪ್ಲಸ್ ಶಾಂಪೂನ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಶಾಂಪೂನ ತೊಗೋಬೋದು. ಒಂದು ರೂಪಾಯಿ ಶಾಂಪು ಇದ್ದರೆ ಸಾಕು, ಕೆಲಸ ಈಸಿ ಆಗುತ್ತೆ ನೋಡಿ. ಶಾಂಪೂನ ತೊಗೊಂಡ್ಮೇಲೆ ಕರ್ಪೂರ ಶಾಂಪು ಎರಡನ್ನೂ ಚೆನ್ನಾಗಿ ಕಲಿಸ್ಬೇಕು. ಅದಾದಮೇಲೆ ಯೂಸ್ ಮಾಡುವಂಥ ಡೆಟಾಲ್ ಏನಿದೆ ನೋಡಿ, ಮನೆಯಲ್ಲೇ ಯೂಸ್ ಮಾಡುವಂಥ ಡೆಟಾಲ್ನ ತೊಗೊಳ್ಳಿ. ಅದಕ್ಕೂ ಕೂಡ ಅಷ್ಟೇ ಒಂದು ಫುಲ್ ಬೌಲ್ ಆಗುವಷ್ಟು ಡೆಟಾಲ್ನ ತೊಗೊಳ್ಳಿ. ಅದ್ರ ಮೇಲ್ಗಡೆ ಬೂಜಿ ಇರುತ್ತಲ್ವ, ಅದರಷ್ಟು ಫುಲ್ಲು ಒಂದು ಬೂಜಾಗುವಷ್ಟು ಡೆಟಾಲ್ನ ತೊಗೊತಾ ಇದ್ದೀನಿ. ಈಗ ಈ ಇದೊಂದು ರೆಡಿಯಾಗಿದೆ ಲಿಕ್ವಿಡ್. ಈ ಲಿಕ್ವಿಡ್ನ ನಾವು ಮನೆಯಲ್ಲಿ ಎಲ್ಲ ಕಡೆ ಸಿಂಪಡಿಸೋದ್ರಿಂದ ಮನೆಯಲ್ಲಿ ನೈಂಟಿ ಪರ್ಸೆಂಟ್ ಏನಿದೆ ಜಿರಳೆಗಳು ಮಾಯ ಆಗ್ತವೆ. ಸೊ ಫಸ್ಟ್ ಈ ಲಿಕ್ವಿಡ್ನ ತಯಾರು ಮಾಡ್ಕೊಳ್ಳೋಣ. ಕರ್ಪೂರ ಹಾಗೆ ಸ್ವಲ್ಪ ಶಾಂಪು, ಒಂದು ಫುಲ್ ಬೂಜಾಗುವಷ್ಟು ಡೆಟಾಲ್ನ ತೊಗೊಂಡಿದ್ದೀನಿ. ಈ ಎಲ್ಲವೂ ಕೂಡ ನೀವು ಒಂದು ಬಾಟ್ಲಿನಲ್ಲಿ ಹಾಕ್ಕೋಬೋದು, ಅಥವಾ ನೀವು ಬೇಕಾದರೆ ಬಾಟಲ್ ಬೇಡ ಅನ್ನೋಗಿದ್ರೆ ಸ್ಪ್ರೇ ಬಾಟಲ್ ಸಿಗುತ್ತೆ, ಅದರಲ್ಲಾದರೂ ಹಾಕ್ಕೋಬೋದು. ಇದನ್ನು ನೀವು ಏನಿಲ್ಲ ಅಂದರೂ ಕೂಡ ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಯೂಸ್ ಮಾಡ್ಕೋಬೋದು. ಒಂದು ಸತಿ ಈ ಸ್ಪ್ರೇ ಬಾಟಲ್ನ ಯೂಸ್ ಮಾಡಿದರೆ ಹದಿನೈದು ದಿನಗಳ ಕಾಲ ಈ ಲಿಕ್ವಿಡ್ನ ಯೂಸ್ ಮಾಡ್ಕೋಬೋದು. ನೋಡಿ, ಫಸ್ಟ್ ನಾನು ಎಲ್ಲ ಕಲಿಸ್ಕೊತಾ ಇದ್ದೀನಿ. ಶಾಂಪು ಏನಿದೆ ಕರಗಿರೋಲ್ಲ, ಸೊ ಹಾಗಾಗಿ ಒಂದು ಎರಡು ಸತಿ ಅದನ್ನು ಕರಗಿಸ್ಕೊಳಕ್ಕೆ ಟ್ರೈ ಮಾಡಿ. ಅದಾದಮೇಲೆ ನಾನೀಗ ಒಂದು ಬಾಟಲ್ನ ತೊಗೊಂಡಿದ್ದೀನಿ, ಆ ಬಾಟಲ್ನಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈ ಗೃಹಿಣಿಯರಿಗೆಲ್ಲ ಹೊರಗಡೆ ಹೋಗಿ ಯಾವ್ಯಾವ ಮದ್ದು ತಂದು ಕೆಮಿಕಲ್ಸ್ ಇರೋವಂಥದ್ದನ್ನು ತಂದುಬಿಟ್ಟು ಯೂಸ್ ಮಾಡ್ಕೊಳಕ್ಕೆ ಇಷ್ಟ ಆಗೋದಿಲ್ಲ, ಹೌದಲ್ವಾ? ಗೃಹಿಣಿಯರಂದರೆ ಹಾಗೆ ಅಲ್ವಾ? ಎಷ್ಟೇ ಕಷ್ಟ ಇದ್ದರೂ ಪರವಾಗಿಲ್ಲ, ಮನೆಯಲ್ಲೇ ನಾವು ಮನೇನ ಸ್ವಚ್ಛತೆಯಿಂದ ಇಟ್ಕೋಬೇಕು. ಹಾಗೆ ಇದರಲ್ಲಿ ಕೂಡ ಈ ಜಿರಳೆಗಳು ಇದ್ಬಿಟ್ರೆ ಮುಗೀತು. ಮನೆ ಅಂದ್ರೇ ಜಿರಳೆಗಳು ಆ ರೀತಿ ಆಗಿಬಿಟ್ಟಿದ್ದಾವೆ ಈಗಿನ ಕಾಲಕ್ಕೆ. ಸೊ ಹಾಗಾಗಿ ಜಿರಳೆಗಳನ್ನು ಹೆಚ್ಚಾಗಿ ಓಡಿಸೋಕೆ ನೀವು ಏನೇ ಟ್ರೈ ಮಾಡಿದ್ರೂ ಮಕ್ಕಳು ಇರೋಂಥ ಮನೇಲಿದ್ದರೆ ಕೆಮಿಕಲ್ಸ್ ಇಷ್ಟ ಆಗೋದಿಲ್ಲ. ಸೊ ಅಂಥವರು ಈ ಸಿಂಪಲ್ ಸಿಂಪಲ್ ಆಗಿರುವಂಥ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ, ಈಸಿಯಾಗಿ ನಿಮ್ಮ ಮನೆಯಲ್ಲಿರುವ ಜಿರಳೆಗಳೆಲ್ಲ ಓಡೋಗ್ತವೆ. ಅದರಲ್ಲೂ ಈ ಹೆಚ್ಚಾನೆಚ್ಚು ಬಾಡಿಗೆ ಮನೆ ಹೊಸದಾಗಿ ಬರೋರು ಅಥವಾ ಮನೆ ಬಿಟ್ಟು ಹೋದವರು, ಬಾಡಿಗೆ ಮನೆ ಇದ್ದವರು ಅವ್ರಿಗೆಲ್ಲರಿಗೂ ಗೊತ್ತಿರುತ್ತೆ ಜಿರಳೆಗಳು ಜಾಸ್ತಿ ಆದರೆ ಕಿರಿಕಿರಿ ಇರುತ್ತೆ ಅಂತೇಳಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಒಂದು ನುಸಿ ಮದ್ದು ತೊಗೊಂಡಿದ್ದೀನಿ ನೋಡಿ. ನುಸಿ ಮದ್ದು ಕೂಡ ಅಷ್ಟೇ, ಈ ಸಿಂಕ್ನಲ್ಲೆಲ್ಲ ನುಸಿ ಮದ್ದುಗಳನ್ನ ಜಾಸ್ತಿ ಹಾಕಿಬಿಡಿ. ಹೆಚ್ಚು ಜಾಗ ಎಲ್ಲಿಂದ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತಲ್ವ, ಆ ಜಾಗದಲ್ಲಿ ಹಾಕಿಬಿಟ್ರೆ ಮುಗೀತು ನೋಡಿ ಸ್ನೇಹಿತರೆ, ಹೆಚ್ಚು ಜಿರಳೆಗಳು ಬರೋದಿಲ್ಲ. ಈ ಲಿಕ್ವಿಡ್ ತಯಾರಾಗಿದೆ. ಈಗ ಅದನ್ನು ನಾನು ಸಿಂಕ್ನಲ್ಲೆಲ್ಲ ಸಿಂಪಡಿಸ್ಕೊತಾ ಇದ್ದೀನಿ.